ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ. ನಮಸ್ತೆ ಸರ್, Mahadeshwara nursery ಅಂತ ಸರ್, ಗುಂಡ್ಲುಪೇಟೆ, ಅದೇ ಮಡಳಿ ರೋಡು.
ಓಕೆ. ಓಕೆ.
ನಾವು ಒಂದು 10 ವರ್ಷದಿಂದ Nursery ಮಾಡ್ಕೊಬರ್ತಾ ಇದ್ದೀವಿ.
Okay sir.
ಅದು ಎಲ್ಲ ಥರ ವೆರೈಟಿ ಗಿಡಗಳು ನಮ್ಮ ಹತ್ರ ಸಿಗುತ್ತೆ ಸರ್, 200 ವೆರೈಟೀಸು.
ಯಾವ್ಯಾವ ಥರ ಸಿಗುತ್ತೆ ಸರ್?
ಅಂದರೆ ಹಣ್ಣು ಗಿಡಗಳು ಎಲ್ಲ ಥರನೂ ಸರ್, ಬಟರ್ ಫ್ರೂಟು, Mango ಪ್ರತಿಯೊಂದು ಸಿಗುತ್ತೆ ಸರ್ ಟು ಜೆಡ್.
ಪ್ರತಿಯೊಂದು ಸಿಗುತ್ತೆ A to Z. ಓಕೆ.
ಹಾಂ,
ಇದು ಯಾವ ಜಿಲ್ಲೆ ಬರುತ್ತೆ ಗುಂಡ್ಲುಪೇಟೆ?
ಇದು ಚಾಮರಾಜನಗರ ಜಿಲ್ಲೆ ಸರ್.
ಚಾಮರಾಜನಗರ ಜಿಲ್ಲೆ ಬರುತ್ತಾ?
ಹಾಂ, 60 ಕಿಲೋಮೀಟ್ರ್ ಸರ್ ಮೈಸೂರಿಗೆ.
ಮೈಸೂರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್ ನಿಮ್ಮದು? ಮೈಸೂರಿಗೆ 60 ಕಿಲೋಮೀಟ್ರ್.
ಅಂದರೆ ನಾವು ಆಲ್ over India delivery ನಾವೇ ಕೊಡ್ತೀವಿ sir.
ಅಂದರೆ ನಿಮ್ಮ ಪ್ಲೇಸ್ಗೆ All over India.
Minimum quantity ತಗೋಬೇಕು, ಕಮ್ಮಿ ಕ್ವಾಂಟಿಟಿ ಇದ್ರೆ ಅವರೇ ಬಂದು ತಗೊಳ್ಬೇಕಾಗುತ್ತೆ.
ಕಮ್ಮಿ ಕ್ವಾಂಟಿಟಿ ಅಂದರೆ ಮ್ಯಾಕ್ಸಿಮಮ್ ಕ್ವಾಂಟಿಟಿ ಅಂದರೆ ಎಷ್ಟಿರ್ಬೇಕು ಸರ್?
1,000 ಮಿನಿಮಮ್ ತಗೊಂಡ್ರೆ ನಾವು ಫ್ರೀ ಡೆಲಿವರಿ ಕೊಡ್ಬೋದು, ಇಲ್ಲಾಂದರೆ ಎಕ್ಸ್ಟ್ರಾ ಚಾರ್ಜಸ್ ಮಾಡಿ ನಾವು ಡೆಲಿವರಿ ಕೊಡ್ಬೋದು.
ಫ್ರೀ ಡೆಲಿವರಿ ಅಂದರೆ ಅಲ್ಲ ಸರ್, ಈಗ ಫಾರ್ ಎಕ್ಸಾಂಪಲ್ 1000 ಅಬೋವ್ ಅಂತ ಹೇಳ್ತಿದ್ದೀರಾ,
ಹಾಂ, ನಮ್ಮ ಚಾಮರಾಜನಗರ ಡಿಸ್ಟಿಕ್ಗೆ ಮಾತ್ರ 1,000 ಗಿಡ ತಗೊಂಡ್ರೆ ಫ್ರೀ ಡೆಲಿವರಿ.
ಡಿಸ್ಟ್ರಿಕ್ಟ್ ಮಾತ್ರ ಒಳಗಡೆ ಫ್ರೀ ಡೆಲಿವರಿ, ಔಟ್ of
ಬೇರೆ ಕಡೆ 1,000 ಗಿಡ ತಗೊಂಡ್ರೆ ನಾವೇ ಟ್ರಾನ್ಸ್ಪೋರ್ಟ್ ಮಾಡಿ ಕಳ್ಸ್ಕೊಡ್ತೀವಿ, ಬಟ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ, ಎಕ್ಸ್ಟ್ರಾ ಅವ್ರು ಕೊಡಬೇಕು.
ಎಕ್ಸ್ಟ್ರಾ ಆಗುತ್ತೆ, ಅವ್ರು ಕೊಡಬೇಕು.
ಹಾಂ, ಅದು 10,000 ಆ ಥರ ಏನೋ ತಗೊಂಡ್ರೆ ಬೇಕಾದ್ರೆ ಫ್ರೀ ಡೆಲಿವರಿ ಕೊಡೋಣ ಆಲ್ over India.
ಓಕೆ ಓಕೆ ಓಕೆ, ಆಯಿತು. ಈಗ ಗುಂಡ್ಲುಪೇಟೆಯಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಮ Nursery?
2 ಕಿಲೋಮೀಟ್ರ್ ಇದೆ ಸರ್, 2 ಕಿಲೋಮೀಟ್ರ್.
2 ಕಿಲೋಮೀಟ್ರ್. ಯಾವ ರೋಡಲ್ಲಿ ಬರಬೇಕು?
ಇದು ಬರ್ಗಿ ರೋಡು, ಬರ್ಗಿ ರೋಡು ಇಲ್ಲಾಂದರೆ JCS college, police station, court ಎಲ್ಲ ನಮ್ಮೂರು ರೋಡಲ್ಲೇ ಇದೆ ಸರ್.
ಓಕೆ.
ಆ ರೋಡಲ್ಲಿ ಬರ್ಬೇಕು ಸರ್.
ಎಂಟ್ರೆನ್ಸು ಅಲ್ಲಿ ಏರಿಯಾ ಬರುತ್ತಲ್ಲ ಸರ್, ಬಸ್ ಸ್ಟ್ಯಾಂಡ್ ಪಕ್ಕ, ಅದು ಯಾವ ಯಾವುದು ಕನಕದಾಸ ವೃತ್ತನ?
ಹಾಂ, KSRTC bus stand right side ಬರ್ಬೇಕು ಸರ್, ಕನಕದಾಸ ಸರ್. ಹೌದು, 2 ಕಿಲೋಮೀಟ್ರ್ ಆಗುತ್ತೆ, ರೈಟ್ ಸೈಡ್ ಇದೆ, ರೋಡ್ ಪಾಯಿಂಟ್ ಸರ್.
ಅಲ್ಲಿಂದ ಬಂದರೆ ಜಸ್ಟ್ 2 ಕಿಲೋಮೀಟ್ರು ರೈಟ್ ಸೈಡ್ಗಿದೆ, ರೋಡ್ ಪಾಯಿಂಟ್.
ಹೌದು,
ಓಕೆ. ಈಗ ಇಲ್ಲಿ ಯಾವ ವೆರೈಟಿ ಇದೆ ಸರ್?
ಇದು ನಮ್ಮ ಹತ್ರ ಗ್ರೀನ್ ಬಲ್ಪು ಮತ್ತು ಮೆಕ್ಸಿಕನ್ ವೆರೈಟಿ ಇದೆ ಸರ್.
ಇದು ಆ್ಯಕ್ಚುಲಾಗಿ ಇದು ಯಾವ ಫ್ರೂಟ್ ಇದು?
ಇದು ಬಟರ್ ಫ್ರೂಟ್ ಸರ್, ಇದು ಬಟರ್ ಫ್ರೂಟ್ ಈಗ ಜಾಸ್ತಿ ಟ್ರೆಂಡಿಂಗಲ್ಲಿ ಇರೋದು ಇದೇ ಫ್ರೂಟ್ ಸರ್ ಇದು.
ಬಟರ್ ಫ್ರೂಟ್. Butter fruit.
ಹಾಂ, ಒಂದು ಎಕರೆಗೆ ಒಂದು 100 ಗಿಡ 200 ಗಿಡ ಆ ಥರ ಹಾಕ್ಬೋದು.
ಹಾಂ,
ಇದು ಒಂದು ಎಕರೆಗೆ ಒಂದು ಗಿಡಕ್ಕೆ ನಿಮಗೆ 200 kg ಗಂಟೆ ಕಾಯಿ ಬರುತ್ತೆ.
ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಬರೀ 50 ರೂಪಾಯಿ ಕೊಟ್ಟರು 10,000 ರೂಪಾಯಿ ಬೀಳುತ್ತೆ ಒಂದು ಮರಕ್ಕೆ.
ಹಾಂ, ಒಂದು ಮರಕ್ಕೆ.
ಒಂದು ಮರಕ್ಕೆ ಅಷ್ಟು ವ್ಯಾಲ್ಯೂ ಅಂದರೆ ಇವತ್ತಿನ ರೇಟು 150-200 ರೂಪಾಯಿ ಇದೆ. ಬಟ್ ಎಲ್ಲ ಕಡೆನೂ ಫಸ್ಟ್ ಬಂದಾಗ ರೇಟ್ ಕಮ್ಮಿ ಆಗುತ್ತೆ.
ಹಾಂ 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 ಹಾಂ
ಆ ಕಮ್ಮಿ ಆದಾಗ ಬರೀ 50 ರೂಪಾಯಿ ಲೆಕ್ಕ ಹಾಕಿದ್ರು ಒಂದು ಮರಕ್ಕೆ 10,000 ರೂಪಾಯಿ ಸಿಗುತ್ತೆ ಸರ್.
ಆ ಥರ.
ಹಾಂ ಹಾಂ, ಇದು
ಈಗ ಇಲ್ಲಿ ಇದೆಯಲ್ಲ, ಇದು ಕಸಿ ಕಟ್ಟಿದ್ರ ಅಥವಾ ಏನು ಸರ್ ಇದು?
ಹಾಂ ಹಾಂ ಕಸಿ ಕಟ್ಟರೆ ಗಿಡ ಸರ್ ಇದು.
ಕಸಿ ಕಟ್ಟಿರೋ ಗಿಡನಾ?
ಹಾಂ ಹೌದು.
ಒಂದು ತೋರಿಸ್ಕೊಡ್ತೀರಾ?
ಹಾಂ ನೋಡಿ, ಕಸಿ ಕಟ್ಟರೆ ಸರ್ ಇದು.
ಹಾಂ, ಇದು ಕಸಿ ಕಟ್ಟಿರೋ ಗಿಡ.
ಹೌದು ಸರ್, ಕಸಿ ಕಟ್ಟಿ ಪೇಪರ್ ಎಲ್ಲ ಬಿಚ್ಚಿಬಿಟ್ಟಿದ್ದೀವಿ ಸರ್ ಇದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಹಾಂ, ನೀವು ಕಸಿ ಅಂತಂದರೆ ಇದು ಈ ಥರ ನೋಡಿ, ಇನ್ನೂ ಇದಾಗಿಲ್ಲ ಇದು, ಇನ್ನೂ ಎಳ್ಸ್ ಗಿಡ ಇದು.
ಹಾಂ ಹಾಂ ಇದು ಹಾಂ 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 ಇದು ಎಷ್ಟು ತಿಂಗಳಾಗಿದೆ?
ಇದು ಬಿಚ್ಚಬೇಕು.
ಇದು ಎಷ್ಟು ತಿಂಗಳಾಗಿದೆ ಸರ್?
ಇದು 3 ತಿಂಗಳಾಗಿದೆ ಸರ್, ಇದು 6 ತಿಂಗಳ ಗಿಡ.
6 ತಿಂಗಳು.
ಹಾಂ
ಅಂದರೆ ನೀವು ಈಗ ಮಾರಾಟ ಮಾಡಬೇಕಾದ್ರೆ ಎಷ್ಟು ತಿಂಗಳು ನೀವು ಕೊಡ್ತೀರಾ?
ಹಾಂ, 1 ಇಯರ್ ಆದರೆ ಬೆಸ್ಟ್ ಇರುತ್ತೆ.
ಹಾಂ ಹಾಂ 1 ಇಯರ್ ಗಿಡ ಕೊಡ್ತೀರಾ ನೀವು?
ಹಾಂ, 1 ಇಯರ್ ಗಿಡ ಕೊಡ್ತೀವಿ ಸರ್.
ಈಗ 7 ಮಂತು 8 ಮಂತು ಆ ಥರ ಗಿಡಗಳು ಕೊಡ್ತೀರಾ ಅಥವಾ ಏನು?
ಹಾಂ, ಆತ ಅಂದರೆ ಗಿಡಗಳು ಮೇಂಟೈನ್ ಮಾಡಿದ್ರೆ ಆ ಥರ ಗಿಡ ತಗೊಂಡೋಗಿ ಹಾಕ್ಬೋದು.
ಓಕೆ ಸರ್.
ಇಲ್ಲ ಮೇಂಟೆನೆನ್ಸ್ ಕಮ್ಮಿ ಅಂದರೆ 1 ಇಯರ್ ಗಿಡ ತಗೊಂಡೋಗಿ ಹಾಕಿದ್ರೆ ಬೆಸ್ಟ್, ಇಲ್ಲ ಗಿಡ ಡ್ಯಾಮೇಜ್ ಬರುತ್ತೆ ಸರ್.
ಈಗ ನಿಮ್ಮಲ್ಲಿ ಎಷ್ಟು ವೆರೈಟಿ ಗಿಡಗಳಿದೆ ಅಂದರೆ ಬಟರ್ ಫ್ರೂಟಲ್ಲೇ ಎಷ್ಟು ವೆರೈಟಿ ಗಿಡಗಳಿದೆ?
ಬಟರ್ ಫ್ರೂಟಲ್ಲಿ ನಮ್ಮ ಹತ್ರ 3 ವೆರೈಟಿ ಇದೆ sir.
Okay
green bulb variety ಒಂದು, ಪಿಂಕ್ ಕರ್ಟನ್ ಒಂದು, ಮತ್ತು ಆ್ಯಸ್ ಅಂತ, ಮೆಕ್ಸಿಕನ್ ಆ್ಯಸ್ ಅಂತ 3 ವೆರೈಟಿ ಇದೆ ಸರ್.
ಓಕೆ, ಒಟ್ಟು 3 ವೆರೈಟಿ. ಹ್ಞೂ 3 ವೆರೈಟಿಗೂ ಏನೇನು ರೇಟ್ ಇದೆ ಸರ್?
ಹಾಂ ಸರ್, ಗ್ರೀನ್ ಬಲ್ಬ್ ಬಂದು ಅದೇ ಹೋಲ್ಸೇಲಲ್ಲಿ ನಾವು ಕೊಡೋದು 100 ರೂಪಾಯಿ ಕೊಡ್ತೀವಿ ಸರ್. ರಿಟೇಲ್ ಬಂದು 150 ರೂಪಾಯಿ ಕೊಡ್ತಾ ಇದೀವಿ ಸರ್.
ಹಾಂ, ಹೋಲ್ಸೇಲ್ ಆದರೆ 100 ರೂಪಾಯಿ.
100 ರೂಪಾಯಿ, ರಿಟೇಲ್ ಬಂದು 150.
ಹಾಂ, ಓಕೆ ಓಕೆ, 300 ರೂಪಾಯಿ.
ಮೆಕ್ಸಿಕನ್ ಆ್ಯಸ್ ಬಂದು 300 ರೂಪಾಯಿ ಇದೆ, ಪಿಂಕ್ ಕರ್ಟನ್ನು 300 ರೂಪಾಯಿ ಇದೆ ಸರ್. ಹೌದು
ಹ್ಞೂ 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 ಹ್ಞೂ.
ಅಂದ್ರೆ ನಿಮ್ಮಲ್ಲಿ ತಗೊಂಡ್ರೆ ಏನು ವಿಶೇಷತೆ ಇದೆ ಸರ್? ನಿಮ್ಮ Nursery ತಗೊಂಡ್ರೆ ಏನು ವಿಶೇಷತೆ ಇದೆ?
ಸರ್ ಒರಿಜಿನಲ್ ವೆರೈಟಿ ಸರ್ ನಮ್ದಂದ್ರೆ ಈ ಮದರ್ ಟ್ರೀ ದೊಡ್ಡದಾಗಿದೆ, ಹಂಗಾಗಿ ಯಾವ ಗಿಡನೂ ಎಳ್ಸ್ ಗಿಡಗಳು ಕೊಡಲ್ಲ, ಗಿಡ ಸಾಯಲ್ಲ, ಮತ್ತೆ ಫಸಲು ಚೆನ್ನಾಗಿ ಬರುತ್ತೆ ಸರ್.
ಹಾಂ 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 ಹಾಂ.
ಬೇಕಾದ್ರೆ ಮದರ್ ಟ್ರೀ ಬೇಕಾದ್ರೆ ನೀವು ನೋಡ್ಬೋದು.
ಅಂದ್ರೆ ನಿಮ್ಮ ಲೋಕಲಲ್ಲಿ ಇದೆಯಾ ಪ್ಲಾಂಟ್ಸು?
ಲೋಕಲಲ್ಲಿ ಇದೆ, ಜಸ್ಟ್ ಇಲ್ಲಿಂದ 4 ಕಿಲೋಮೀಟರ್ ಇದೆ ಸರ್. 1000 ಮರ ಇದೆ.
ಹಾಂ ಹಾಂ.
ಹಾಂ ಹಾಂ
ಅಂದ್ರೆ ಕೆಲವರು ಏನು ಮಾಡ್ತಾರೆ ಸರ್, ಇಲ್ಲಿ ಬಟರ್ ಫ್ರೂಟನ್ನೇ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಬಿಟ್ಟಿದ್ದಾರೆ ಎಲ್ಲ.
ಹಾಂ
ಅಂದ್ರೆ ಫ್ರಾಡ್ಗಳು ಮಾಡಿ ಬೇರೆ ಕಡೆ ಎಲ್ಲ ಮಾಡ್ತಾರೆ.
ಹೌದು.
ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಇಲ್ಲ, Nursery ಏನ್ರಿ ಅಂತ ಈಗ ಆನ್ಲೈನಲ್ಲಿ ಸುಮಾರು ನರ್ಸರಿಗಳಿದಾವೆ, ಬಟ್ ನಾವು ನೋಡ್ಬಿಟ್ಟು ತಗೋಬೇಕು ಸರ್. ಕಸ್ಟಮರ್ ರೈತರುಗಳು ಜಮೀನಿಗೆ ಅವ್ರು ನೀವು ಕೊಟ್ಟರೆ ಮರ ಎಲ್ಲಿದೆ ಅಂತ ನೋಡ್ಬೋದು.
ಹೌದೌದು.
ಇಲ್ಲ ಬೇಡ ಅಂದ್ರೆ ನರ್ಸರಿಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ, ಅವ್ರು ಕಸಿ ಕಟ್ಟಿ ಅವರೇ ಮಾಡ್ತಾ ಇದಾರಾ, ತಂದು ಅಲ್ಲಿ ಇಲ್ಲಿ ಕೊಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ. ಓಕೆ.
ಮೆಕ್ಸಿಕನಸ್ ಗಿಡ ಅಲ್ಲೈತೆ ನೋಡ್ಬಿಡ್ತೀರಾ?
ಬನ್ನಿ. ನೀವು Forest plants ಮಾಡ್ತೀರಾ?
ಹಾಂ, ಫಾರೆಸ್ಟು ಮಾಡ್ತಾ ಇದೀವಿ ಸರ್. ಅಂದ್ರೆ ಮಾಗನಿ, ಶ್ರೀಗಂಧ, ರಕ್ತಚಂದನ, ಹೆಬ್ಬೆವು ಸುಮಾರು ವೆರೈಟಿ ಇದೆ ಸರ್.
ಯಾವ್ದಾದ್ರು ಅದರಲ್ಲಿ? ಹಾಂ,
ಹಾಂ ಹಾಂ ಶ್ರೀಗಂಧ ನೋಡ್ತೀರಾ ಸರ್? ಫುಲ್ ಗ್ರೀನ್ ಆಗೈತೆ, ಅಲ್ಲಿ ನೋಡ್ಬಿಡ್ತೀರಾ ಒಂದು?
ತೋರಿಸಿ ಸರ್, ಅದು ತೋರಿಸಿ.
ಹಾಂ ಹಾಂ ಇಲ್ಲ, ಮೆಕ್ಸಿಕನಸ್ ಫಸ್ಟ್ ನೋಡ್ಬಿಡ್ತೀರಾ ಇಲ್ಲ ಹಿಂಗೆ?